ವೀಕ್ಷಕರೇ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಸಿಕ್ಕಾಪಟ್ಟೆ ಕುತೂಹಲವನ್ನ ಕೆರಳಿಸಿತ್ತು. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಷ್ಠೆಯ ಕಣವಾಗಿತ್ತು. ಫೈನಲಿ ಕಾಂಗ್ರೆಸ್ನ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಗೆದ್ದು ಬೀಗಿದ್ದಾರೆ. ಗೆದ್ದ ನಂತರ ಕುಮಾರಸ್ವಾಮಿ ಅವರ ವಿರುದ್ಧ ನೇರ ನೇರವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ ಸಿ ಪಿ ಯೋಗೇಶ್ವರ್. ಮಗನನ್ನ ಗೆಲ್ಲಿಸಿಕೊಂಡು ಬರಲಾಗ್ಲಿಲ್ಲ ನಿನ್ನ ಕೈಯಲ್ಲಿ ಕುಮಾರಸ್ವಾಮಿ, ಕೇಂದ್ರ ಸಚಿವರಾಗಿದ್ರು ಕೂಡ ಏನ್ ಪ್ರಯೋಜನ ಅನ್ನೋ ನಿಟ್ಟಿನಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಏನ್ ಕತೆ ಹೇಳ್ತಾ ಹೋಗ್ತೀನಿ, ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ.
ಕುಮಾರಸ್ವಾಮಿ ರಣಹೇಡಿ, ಮಗನನ್ನೇ ಗೆಲ್ಲಿಸೋಕಾಗಿಲ್ಲ, ಮಗನನ್ನೇ ಗೆಲ್ಲಿಸಲು ಆಗ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ? ಕೇಂದ್ರ ಸಚಿವನಾಗಿ ಕುಮಾರಸ್ವಾಮಿ ಏನ್ ಪ್ರಯೋಜನ? ಕುಮಾರಸ್ವಾಮಿ ವಿರುದ್ಧ ಸಿ ಪಿ ಯೋಗೇಶ್ವರ್ ಹಿಗ್ಗಾಮುಗ್ಗಾ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮಗನನ್ನ ಯುದ್ಧ ಭೂಮಿಗೆ ಕಳುಹಿಸಿ ನೀನು ರಣಹೇಡಿ ಆಗ್ಬಿಟ್ಟೆ. ಮಹಾಭಾರತದಲ್ಲಿ ಬಬ್ರುವಾಹನ ಹೇಳ್ತಾನಲ್ಲ, ಹಾಗೆ ನೀನು ಕೂಡ. ಇವತ್ತು ಕುಮಾರಸ್ವಾಮಿಯದ್ದು ಕೂಡ ಅದೇ ಪರಿಸ್ಥಿತಿ. ಚನ್ನಪಟ್ಟಣದಲ್ಲಿ ಜೆಡಿಎಸ್ನವರು ಸೋತು ಸುಣ್ಣಾಗಿ ಹೋಗಿದ್ದಾರೆ. ಕುಮಾರಸ್ವಾಮಿ ಒಬ್ಬ ಭಂಡ, ಅವರಿಗೆ ಇದ್ರೆ ಈ ಊರು, ಬಿಟ್ರೆ ಇನ್ನೊಂದೂರು. ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಮಾಡಿರುವ ಅಧ್ವಾನವನ್ನ ಸರಿಪಡಿಸಬೇಕಾಗಿದೆ ಅಂತ ಕುಮಾರಸ್ವಾಮಿ ಅವರ ವಿರುದ್ಧ ಚನ್ನಪಟ್ಟಣ ಶಾಸಕ ಯೋಗೇಶ್ವರ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮೊನ್ನೆ ತಾನೇ ನಾವು ಗಮನಿಸಿದ್ವಿ, ಅಚ್ಚರಿಯ ಫಲಿತಾಂಶ ಹೊರಬಂತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ನಲ್ಲಿ. ಫಲಿತಾಂಶ ಮಾತ್ರ ನಿಜಕ್ಕೂ ಇದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನುಂಗಲಾರದ ತುತ್ತಾಗಿ ಹೋಗ್ಬಿಡ್ತು, ಕುಮಾರಸ್ವಾಮಿ ಅವ್ರಿಗೂ ಕೂಡ. ಯಾಕೆ ಅಂತ ಹೇಳಿದ್ರೆ ಸತತವಾಗಿ ಮೂರನೇ ಸೋಲಾಯ್ತು. ಇದರ ಜೊತೆಗೆ ಸಿ ಪಿ ಯೋಗೇಶ್ವರ್ ಅವ್ರಿಗೂ ಕೂಡ ಇದು ಮೂರನೇ ಸೋಲಾಗುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಕಾಂಗ್ರೆಸ್ ಸೇರಿ ಇಲ್ಲಿ ಮ್ಯಾಜಿಕ್ ಮಾಡಿದ್ರು ಸಿ ಪಿ ಯೋಗೇಶ್ವರ್. ಫೈನಲಿ ಚನ್ನಪಟ್ಟಣದ ಮತದಾರ ಪ್ರಭುಗಳು ಸಿ ಪಿ ಯೋಗೇಶ್ವರ್ ಅವರ ಕೈ ಹಿಡಿದಿದ್ದಾರೆ. ಇದರಿಂದ ಅವರು ಗೆದ್ದು ಬೀಗಿದ್ದಾರೆ. ಇದೆಲ್ಲದರ ನಡುವೆ ಈಗ ಗೆದ್ದ ನಂತರ ಕುಮಾರಸ್ವಾಮಿ ಅವರ ವಿರುದ್ಧ ಹರಿಹಾಯ್ದಿರೋದು ಸಿ ಪಿ ಯೋಗೇಶ್ವರ್. ಕುಮಾರಸ್ವಾಮಿ ಒ- ಒಬ್ಬ ರಣಹೇಡಿ, ಮಗನನ್ನೇ ಗೆಲ್ಲಿಸೋಕಾಗಿಲ್ಲ, ಮಗನನ್ನೇ ಗೆಲ್ಲಿಸೋಕ್ ಆಗ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ ಅನ್ನೋ ನಿಟ್ಟಿನಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಎಸ್, ಇದು ಕುಮಾರಸ್ವಾಮಿ ಅವರ ಮೇಲೆ ಸಿ ಪಿ ಯೋಗೇಶ್ವರ್ ಮಾಡಿರುವಂತ ವಾಗ್ದಾಳಿ. ಎಲ್ಲೋ ಒಂದ್ ಕಡೆ ಪ್ರತಿಷ್ಠೆಯ ಕಣವಾಗಿತ್ತು, ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಅದು D K Shivakumar versus H D Kumaraswamy ನಡುವೆ ನಡೀತಾ ಇದ್ದಂತ ಒಂದು ಫೈಟ್ ಇದು. ಅದಾದ ನಂತರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಯಾವಾಗ ಕಣಕ್ಕಿಳಿಸಿದ್ರು, ಎಲ್ಲೋ ಒಂದ್ ಕಡೆ ಚಿತ್ರಣ ಬದಲಾಗಿತ್ತು. ನಿಖಿಲ್ ಕುಮಾರಸ್ವಾಮಿ ಅವರೇ ಗೆಲ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಕಾರಣಾಂತರಗಳಿಂದ ನಿಖಿಲ್ ಸೋತು ಬಿಡ್ತಾರೆ, ಕಾಂಗ್ರೆಸ್ ಕೈ ಮೇಲಾಗುತ್ತೆ. ಇಡೀ ರಾಮನಗರ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಜೆ ಡಿ ಎಸ್ ಇಲ್ಲ. ಹಾಗಾಗಿನೇ ಈಗ ಗೆದ್ದಂತ ಸಿ ಪಿ ಯೋಗೇಶ್ವರ್ ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸ್ ನಡೆಸಿರೋದು.